ಸಹೃದಯ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ Uma Revanna, ದೂರದ ಸಿಂಗಪೂರ್ನಿಂದ. ಪರಮಪೂಜ್ಯ ಶ್ರೀ ಸಿದ್ದೇಶ್ವರ ಮಹಾಸ್ವಾಮಿಗಳು ತಾವು ಒಂದು ಪ್ರವಚನದಲ್ಲಿ ಹೇಳಿದಂತಹ ಕತೆ ಇದು. ಒಬ್ಬ ಋಷಿ, ಆತನಿಗೆ ಒಬ್ಬನೇ ಮಗ, ತಂದೆಯ ಅಪ್ಪಣೆಯನ್ನು ಪಡೆದುಕೊಂಡು ಸತ್ಯಶೋಧನೆಗೆ ಹೊರಡ್ತಾನೆ. ಹಲವಾರು ವರ್ಷಗಳ ನಂತರ ಮರಳಿ ಮನೆಗೆ ಬರ್ತಾನೆ. ಬಂದ ಮಗನನ್ನು ಅಪ್ಪ ಕೇಳ್ತಾರೆ, ನಿನಗೆ ಸತ್ಯದರ್ಶನ ಆಯಿತಾ, ಸತ್ಯಶೋಧನೆ ಆಯಿತಾ ಅಂತ ಕೇಳ್ತಾರೆ. ಆಗ ಮಗ ಹೇಳ್ತಾನೆ, ಇಲ್ಲಪ್ಪ, ಆಗಲಿಲ್ಲ. ಈ ಪ್ರಪಂಚದಲ್ಲಿ ಯಾವುದು ನಿತ್ಯ ಸತ್ಯವಾಗಿದೆ? ಎಲ್ಲವೂ ಹಳೆಯದಾಗುತ್ತದೆ, ಹಾಳಾಗುತ್ತದೆ ಎಂದ ಮಗ. ಹೌದು, ಈ ಜಗತ್ತಿನಲ್ಲಿ ಎಲ್ಲವೂ ಕೂಡ ಹಾಳಾಗ್ತದೆ ನಿಜ, ಆದರೆ ಒಂದು ಮಾತ್ರ ಎಂದೂ ಹಳೆಯದಾಗುವುದಿಲ್ಲ, ಹಾಳಾಗೋದಿಲ್ಲ, ಅದೇ ನಿತ್ಯ ಸತ್ಯ ಅಂತ ಅಪ್ಪ ಹೇಳಿದಾಗ ಮಗ ಅಂತಾನೆ, ಅದಾವುದು, ಅದೆಲ್ಲಿದೆ, ದಯವಿಟ್ಟು ನನಗೆ ತಿಳಿಸ್ಕೊಡಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾನೆ. ತಂದೆ ಹೇಳ್ತಾನೆ, ನೋಡು, ಇಲ್ಲೊಂದು ಮರ ಇದೆ, ಇದರಲ್ಲಿ ಎಲೆ, ಹೂವು, ಕಾಯಿ, ಕಾಂಡ, ಬೇರು, ಬೊಡ್ಡೆ ಎಲ್ಲವೂ ಹಳೆಯದಾಗ್ತದೆ, ಒಂದು ದಿನ ಹಾಳಾಗ್ತದೆ. ಆದರೆ ಈ ಮರದ ಪ್ರಾಣ ಮಾತ್ರ ಎಂದೂ ಹಳೆಯದಾಗುವುದಿಲ್ಲ, ಹಾಳಾಗಿ ಹೋಗುವುದಿಲ್ಲ. ಹಾಗೆಯೇ ಈ ದೇಹಾಂತರ್ಗತ ಪ್ರಾಣವೇ ಆತ್ಮ, ವಿಶ್ವಾಂತರ್ಗತ ವಿಶ್ವ ಪ್ರಾಣವೇ ಪರಮಾತ್ಮ. ತಂದೆಯ ಮಾತುಗಳನ್ನು ಕೇಳಿಸಿಕೊಂಡು ಆ ಮಗನ ಮನದಲ್ಲಿ ಸತ್ಯದ ತಿಳಿಬೆಳಕು ಮೂಡುತ್ತೆ. ಸಮಸ್ತ ಪ್ರಪಂಚವು ಅವಸ್ಥಾಂತರಗೊಳ್ತದೆ, ಪರಮಾತ್ಮನು ಮಾತ್ರ ಅವಸ್ಥಾಂತರಗೊಳ್ಳೋದಿಲ್ಲ, ಚಿರಸ್ಥಾಯಿಯಾಗಿ ಇರ್ತಾನೆ ಎನ್ನುವ ಅರಿವು ಆ ಮಗನಿಗಾಗ್ತದೆ. ನಾವು ಬರೆಸಿರ್ತಕ್ಕಂತಹ ದೇವರ ಚಿತ್ರಗಳು ಹರಿದು ಹೋಗ್ತವೆ, ನಾವು ನಿರ್ಮಿಸಿದ ದೇವರ ಮಂದಿರಗಳು ಬಿದ್ದೋಗ್ತವೆ, ದೇವರ ಮೂರ್ತಿಗಳು ಅಳಿಯುತ್ತವೆ, ದೇವರು ಎಂದೂ ಅಳಿಯುವುದಿಲ್ಲ. ಈ ಸತ್ಯವನ್ನು ಅರಿಯದ ಮನುಷ್ಯ ದೇವರ ಮೇಲೆ ಕುಪಿತಗೊಂಡಾಗಲೆಲ್ಲ ಮಠಮಂದಿರಗಳನ್ನು ಒಡೆಯುತ್ತಲೇ ಬರುತ್ತಿದ್ದಾನೆ, ಕೆಡಹುತ್ತಿದ್ದಾನೆ. ಆದರೆ ದೇವರು ಅವಿನಾಶಿ ಎನ್ನುವುದನ್ನು ಮರೆಯುತ್ತಿದ್ದಾನೆ. ನಾವು ಚಿಂತೆ ಮಾಡೋದರಲ್ಲಿ ಅರ್ಥ ಇಲ್ಲ. ಅದು ಒಂದು ರೀತಿಯಲ್ಲಿ ಕೈಯಲ್ಲಿ ಕೊಡೆ ಹಿಡಿದುಕೊಂಡು ಬಾರದ ಮಳೆಯನ್ನು ನಿರೀಕ್ಷಿಸಿದಂತೆ. ಎಷ್ಟೋ ಸಲ ನಾವು ಅಂದುಕೊಂಡಂತೆ ನಮ್ಮ ಜೀವನದಲ್ಲಿ ನಡೆಯೋದಿಲ್ಲ. ಚಿಂತೆ ನಮ್ಮನ್ನು ಅಧೀರರನ್ನಾಗಿ ಮಾಡಿಬಿಡ್ತದೆ. ನಾವು ಹುಟ್ಟುವುದು ಒಂದೇ ಸಾರಿ, ಸಾಯುವುದು ಒಂದೇ ಸಾರಿ. ಈ ಹುಟ್ಟು ಸಾವುಗಳ ಮಧ್ಯೆ ಬರುವ ಕಷ್ಟ, ಸುಖ, ದುಃಖ, ಅವಮಾನ, ಸೋಲು, ಗೆಲುವು ಇವೆಲ್ಲವುಗಳನ್ನು ಸಮನಾಗಿ ಸ್ವೀಕರಿಸಿ ಒಂದು ಸ್ಥಿತಪ್ರಜ್ಞ ಸ್ಥಿತಿಯಲ್ಲಿ ನಡೆಸಿಕೊಂಡು ಹೋಗೋದೇ ನಿಜವಾದ ಜೀವನ. ಇಂತಹ ಬದುಕು ನಮ್ಮದಾಗಬೇಕು. ಕೊನೆಯದಾಗಿ, ತಿನ್ನುವುದು ಬದುಕಲ್ಲ, ಅನ್ನ ಹುಡುಕುವುದು ಬದುಕು. ಹಣ ಕೂಡಿಡುವುದು ಬದುಕಲ್ಲ, ಕೂಡಿ ಬಾಳುವುದು ಬದುಕು.
ನೆಮ್ಮದಿ ಹುಡುಕುವುದು ಬದುಕಲ್ಲ, ನಾವಿರುವಲ್ಲಿಯೇ ನೆಮ್ಮದಿ ಕಂಡುಕೊಳ್ಳುವುದೇ ನಿಜ ಸಾರ್ಥಕ ಬದುಕು. ನಾವು ಅನ್ಯರಲ್ಲಿರುವ ಒಳ್ಳೆಯತನವನ್ನು ಗುರುತಿಸುವುದು ಮತ್ತು ನಾವು ಒಳ್ಳೆಯ ರೀತಿಯಲ್ಲಿ ಬದುಕನ್ನು ಸದಾ ನಡೆಸ್ಕೊಂಡು ಹೋಗೋದು, ಇದೇ ನಿಜವಾದ ಸಾರ್ಥಕ ಜೀವನ ಧರ್ಮ. ಧನ್ಯವಾದಗಳು. Thank you.